ಇವತ್ತು ಬೀದರ್ ನಗರದಲ್ಲಿ ಎಲ್ಲ ಪ್ರಗತಿಪರ ಸಂಘಟನೆಯವರು ಕೂಡಿ ಏನಿವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟ ಯಾಕೆ ಮಾಡ್ತಾ ಇದ್ದಾರೆ ಅಂದರೆ, ಕಳೆದ 6ನೇ ತಾರೀಕಿಗೆ ಈ ಭಾರತದ ಸರ್ವೋಚ್ಚ ನ್ಯಾಯಾಲಯದ CJ ಆದಂಥ ಶ್ರೀಮಾನ್ BR Gavai ಅವರ ಮೇಲೆ ಒಬ್ಬ ಮಾನಸಿಕ ಹುಚ್ಚದನ ಅಂತ ನಾವು ವಕೀಲ ಅದಾನ, ಬಟ್ ಹುಚ್ಚದ ಒಂದು ಅಪಮಾನ ಮಾಡುವಂಥ ಕೆಲಸ ಮಾಡಿದ್ದಾನೆ. ಅದು ಬಹಳ ಖಂಡನೀಯವಾಗಿದ್ದು ಅದನ್ನು ನಾವೆಲ್ಲ ಖಂಡಿಸಕ್ಕೆ ಬಂದಿದ್ವಿ. ಇವತ್ತು ಭಾರತದ ಸರ್ವೋಚ್ಚ ನ್ಯಾಯಾಧೀಶರಾದಂಥ ಸನ್ಮಾನ್ಯ ಗವಾಯಿಯವರ ಮೇಲೆ ಒಂದು ಶೂ ಎಸೆದು ಅಪಮಾನ ಮಾಡುವಂಥ ಕೆಲಸ ಮಾಡಿದ್ದಾನೆ. ಅದು ಗವಾಯಿ ಅವರಿಗೆ ಅಪಮಾನ ಅಲ್ಲ, ಈ ದೇಶದ 140 ಕೋಟಿ ಜನಸಂಖ್ಯೆಗೆ ಅಪಮಾನ ಮಾಡಿದ್ದಾರೆ. ಯಾಕಂದರೆ ಈ ಗವಾಯಿ ಅವರು ಏನದರ CJ ಆಗಿ ಅದರ CJ ಅಂದರೆ ಈ ಸಂವಿಧಾನ ಕಸ್ಟೋಡಿಯನ್, ಅವ್ರ ಮುಖ್ಯಸ್ಥರು. ಅವರಿಗೆ ಅಪಮಾನ ಮಾಡಿದ್ರೆ ಸಂವಿಧಾನಕ್ಕೆ ಅಪಮಾನ ಮಾಡಿದ್ರೆ, ಸಂವಿಧಾನ ಅಪಮಾನ ಮಾಡಿದರೆ ಈ ದೇಶಕ್ಕೆ ಅಪಮಾನ ಮಾಡಿದರೆ. ಈ ಸಂವಿಧಾನ ಒಂದು ವೇಳೆ ಇಲ್ಲ ಹೋದರೆ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಯಾವುದು ಉಳಿಯೋಕ್ಕೆ ಸಾಧ್ಯ ಇಲ್ಲ. ಭಾರತ ದೇಶ ಒಗ್ಗಟ್ಟಾಗಿರೋಕ್ಕೆ ಸಾಧ್ಯನೇ ಇಲ್ಲ, ಮಾಯ ಆಗುತ್ತೆ. ಹಂಗೆ ಹಿಂದಿನ ಒಂದು ಕಾಲದಲ್ಲಿ 556 ರಾಜ ರಜವಾಡೆಗಳು ಇದ್ದು ಹರಿದು ಹಂಚೋಗಿತ್ತಲ್ಲ, ಆ ಪರಿಸ್ಥಿತಿ ಮತ್ತೆ ಬರ್ತದೆ. ಇವ್ರು ಯಾಕೆ ಹೀಗೆ ಮಾಡಿದ್ದಾರೆ? ಹಿಂದೆ ಸನಾತನ ಧರ್ಮದ ಬಗ್ಗೆ ಅವಾಚ್ಯ ಶಬ್ದ ಅಪಮಾನ ಮಾಡಿದ್ರು ಅಂತ ಹೇಳ್ತಾರಲ್ಲ, ಹಿಂದೆ ಎಷ್ಟು ಕೇಸ್ಗಳು ಸನಾತನ ಧರ್ಮದ ಬಂದಿದ್ದು, ಎಷ್ಟು ಕೇಸ್ಗಳಿಗೆ ಹಿಂದಿನ CJಗಳು ಇದು ಕೊಟ್ಟಾರೆ, ಡಿಸಿಷನ್ ಕೊಟ್ಟಾರೆ, ಅವಾಗ ಯಾಕಾಗಲಿಲ್ಲ? ಇವು ಇವಾಗ ಮಾಡ್ಲಿಕ್ಕೆ ಕಾರಣ ಏನು? ಇವಾಗ ಒಬ್ಬ ದಲಿತ ವ್ಯಕ್ತಿ ಸಂವಿಧಾನದ ಉನ್ನತ ಪೀಠ ಮೇಲೆ ಕೂತಾರ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಅವರು ಈ ರೀತಿ ಮಾಡಿದ್ದಾರೆ. ಅದಕ್ಕೆ ನಾವು ಎಲ್ಲ ಭಾರತ ದೇಶದ ಎಲ್ಲ ಪ್ರಜೆಗಳು ಅವ್ರಿಗೆ ನಾವು ಖಂಡಿಸ್ತೀವಿ. ಇದು ಖಂಡಿಸೋದು ಒಂದೇ ಅಲ್ಲ, ಈ ರಾಕೇಶ್ ಕಿಶೋರ್ ಎಂಬ ವ್ಯಕ್ತಿಗೇನು ಸಸ್ಪೆಂಡ್ ಮಾಡಿದರೆ, ಸಸ್ಪೆಂಡ್ ಮಾಡೋದಲ್ಲ, ಅವ್ರ ವಕಾಲತ್ ಇದನ್ನೇ ಕ್ಯಾನ್ಸಲ್ ಮಾಡಿ ಅವರಿಗೆ ಭಾರತ ದೇಶದಿಂದ ಹೊರಗೆ ಗಡಿಪಾರು ಮಾಡಿ. ಯಾಕಂದರೆ ಇದು ಸಸ್ಪೆಂಡ್ ಮಾಡೋದ್ರೆ ನಮ್ಮಲ್ಲಿ ಸಸ್ಪೆಂಡ್ ಮಾಡೋರು ಏನಂತಾರೆ, ಗೌರ್ಮೆಂಟ್ ಸರ್ವೆಂಟ್ಗಳು ಸಸ್ಪೆಂಡ್ ಮಾಡೋದು ಪ್ರಮೋಷನ್ ಮಾಡ್ದಂಗೆ ಅಂತ ವಿಚಾರ ಮಾಡ್ತಾರೆ. ಯಾಕಂದ್ರೆ ಈಗ ಸಸ್ಪೆಂಡ್ ಮಾಡೋದು ಯಾಕೆ ಮಾಡಿದ್ರಿ? ಮಾಡಿದ್ರೆ ಕಸ್ಟಡಿ ತೊಗೋಬೇಕು, ಪೊಲೀಸರು ಕೇಸ್ ಮಾಡಿದ್ರು, ಸುಮೋಟೋ ಕೇಸ್ ಮಾಡ್ತಾರೆ. ಯಾಕಂದ್ರೆ ಈಗಾಗಲೇ ಹಿಂದೆ ಈ ಜಮ್ಮು ಕಾಶ್ಮೀರದಲ್ಲಿ ಆ ಸೋನಮ್ ವಾಂಗ್ಚುಕ್ ಅನ್ನೋನಿಗೆ ಅವ್ರು ಸಾರ್ವಜನಿಕ ಕೆಲಸ ಮಾಡೋಂಥ ವ್ಯಕ್ತಿಗೆ UAPA ಹಾಕ್ತಾರೆ. ಇವನು ಸಂವಿಧಾನದ ಮೇಲೆ ಹಮ್ಲ ಮಾಡಿದ್ದಾನೆ, ಇವನಿಗೆ ಯಾಕೆ ಇವು UAPA ಆ್ಯಕ್ಟ್ನಾಗ ಒಳ ಹಾಕಬಾರ್ದು? ನೀವು ಯಾಕೆ ಒಳ ಹಾಕಲ್ಲ ಅಂದ್ರೆ ಇವನು ನಿಮ್ಮ ಕೇಂದ್ರ ಸರ್ಕಾರದ ಬೆಂಬಲಿತ ವ್ಯಕ್ತಿ ಇದಾನೆ ಅಂತ ನಾನು ಅನ್ಕೋತೀನಿ. ಯಾವಾಗ ಯಾಕಂತೀನಂದ್ರೆ, ಈ ಘಟನೆ ಆಗಿ 8.5 ತಾಸಾದರೂ ಪ್ರಧಾನಮಂತ್ರಿಗಳಿಂದ ಯಾವುದೇ ರಿಯಾಕ್ಷನ್ ಬರ್ದಿಲ್ಲ. ಕಾರಣ ಏನು? ಏನಂತ ಅರ್ಥ ಮಾಡ್ಕೊತಾರೆ ದೇಶದ ಜನ? ನಾ ಸಪೋರ್ಟ್ ಇದ್ದೀನಿ ಅಂತಲ್ಲ. ಯಾವಾಗ 4 ತಾಸು ಕಾದು 4 ತಾಸು ನಂತರ ಒಬ್ಬ ಹಿರಿಯ ನ್ಯಾಯವಾದಿ ಕಪಿಲ್ ಸಿಬಲ್ ಅನ್ನೋರು ರಿಯಾಕ್ಷನ್ ಮಾಡಿದ್ಮೇಲೆ ಅವಾಗ ಟ್ವಿಟರ್ ಮ್ಯಾಗ ಇವರು ಬೇಕೋ ಬೇಡ ಅನ್ನೋ ರೀತಿಯಲ್ಲಿ ಟ್ವೀಟ್ ಮಾಡ್ತಾರೆ. ಇದು ಎಂಥ ಒಂದು ಧರ್ಮದ ಇವ್ರದ್ದು? ಇವರ ಇರಕ್ಕೆ ಆ ಪ್ರಧಾನಮಂತ್ರಿ ಹುದ್ದೆಗೆ ಇರೋಕೆ ಲಾಯ್ಕ್ ಅದಾರ? ಯಾವುದೇ ಒಂದು ಸಣ್ಣ ಘಟನೆ ಆದರೂ ಕೂಡ ಇಮಿಡಿಯೇಟ್ ಬಂದು ಟ್ವೀಟ್ ಮಾಡ್ತಾರೆ. ಒಂದು ಯಾವುದೋ ಶುಭಾಶಯಗಳೆಲ್ಲ ಹೇಳೋದಲ್ಲಿ ಒಂದು ಖಂಡನೆ ಮಾಡ್ತಾರೆ. ಇದಕ್ಕೆ ಯಾಕೆ ಮಾಡಲಿಲ್ಲ? ಯಾಕಂದರೆ ಒಬ್ಬ CJI ಆಗಿದ ಹಲ್ಲೆ ಒಬ್ಬ ದಲಿತ ವ್ಯಕ್ತಿ ಇದ್ದಾನ, ಇದಕ್ಕಾಗಿ ನೀವು ಮಾಡಿಲ್ಲ. ಅದಕ್ಕೆ ನೀವು ಅವ್ರಿಗೆ ಪ್ರಚೋದನೆ ಮಾಡ್ತೀರಿ. ಒಂದು ವೇಳೆ ಇದೇ ರೀತಿ ಪ್ರಚೋದನೆ ಮಾಡ್ಕೊತಿದ್ರೆ ದೇಶ ಅಖಂಡವಾಗಿ ಉಳಿಯೋಕ್ಕೆ ಸಾಧ್ಯ ಇಲ್ಲ. ನೀವು ಸುವಮೋಟೋ ಕೇಸ್ ಹಾಕಿ ಅವನಿಗೆ ಅರೆಸ್ಟ್ ಮಾಡಿ ಅವನ ಮೇಲೆ ಮೊಕದ್ದಮೆ ನಡೆಸಿ ಗಡೀಪಾರು ಮಾಡಲಿಲ್ಲ ಅಂದರೆ ಮುಂದೆ ಬರುವ ಯಾವ ಒಬ್ಬ ಸಣ್ಣ ವ್ಯಕ್ತಿ ಕೂಡ ಇಂಥ ಅಪಮಾನ ಮಾಡೋಕ್ಕೆ ಮುಂದಾಗ್ತಾನೆ, ಅದು ಪ್ರಚೋದನೆ ನೀಡೋದಾಗ್ತದೆ. ಅದಕ್ಕೆ ನಾವು ಇಲ್ಲಿ ಈ ಖಂಡನೆ ಮಾಡಿ ಇವತ್ತು ಆ ವಿಷಯವನ್ನು ಖಂಡಿಸಿ ಇವತ್ತು ಅವರಿಗೆ ಅಪೀಲ್ ಮಾಡ್ತೀವಿ, ರಾಷ್ಟ್ರಪತಿಗೆ ಅಪೀಲ್ ಮಾಡ್ತೀವಿ. ಈ ಘಟನೆಯನ್ನು ತೀವ್ರವಾಗಿ ಗಂಭೀರತೆಯಿಂದ ಪಡೆದು ಆ ರಾಕೇಶ್ ಕಿಶೋರನ್ನ ಬಂಧಿಸಿ ಗಡೀಪಾರು ಆ್ಯಕ್ಷನ್ ಮಾಡಿ ಅವನ ಗಡೀಪಾರು ಮಾಡಬೇಕು ಅಂತ ಒತ್ತಾಯ.